ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆಯ ಆಳಂದ ತಾಲೂಕು ಅಧ್ಯಕ್ಷರು ಸಚಿನ್ ಜಿ ಲೋಕಾಣಿ ಮಾನ್ಯ ಆಳಂದ ತಹಶೀಲ್ದಾರ್ ಅಣ್ಣರಾಯ ಸರ್ ಅವರಿಗೆ ಮನವಿ ಪತ್ರವನ್ನ ಕೊಡಲಾಯಿತು. ಕನ್ನಡ ನಾಮಫಲಕ ಅಳವಡಿಸಲು ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆ ಆಳಂದ ತಾಲೂಕು ಅಧ್ಯಕ್ಷರು ಸಚಿನ್ ಜಿ ಲೋಕಾಣಿ ಕನ್ನಡಕ್ಕೆ ಧಕ್ಕೆ ಆದಲ್ಲಿ ನಾವು ಹೋರಾಟ ಮಾಡಲು ಸಿದ್ಧರಾಗಿರುತ್ತೇವೆ ಅಂತ ತಿಳಿಸಿದ್ರು. ರಾಜ್ಯದಲ್ಲಿರುವ ಅಂಗಡಿ ಮುಂಗಟ್ಟುಗಳ ಮೇಲಿರುವ ನಾಮಫಲಕಗಳಲ್ಲಿ 60% ಕನ್ನಡದಲ್ಲಿ ಮತ್ತು ಉಳಿದ 40% ಭಾಗದಲ್ಲಿ ಇತರ ಭಾಷೆಗಳನ್ನ ಬರೆಸಲು ರಾಜ್ಯ ಸರ್ಕಾರ ಆದೇಶಿಸಿದ್ದು, ಈ ನಿಟ್ಟಿನಲ್ಲಿ ವರ್ತಕರು ಸ್ವಯಂ ಪ್ರೇರಿತರಾಗಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿಕೊಳ್ಬೇಕು, ಇಲ್ಲದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟ ಮಾಡ್ತೇವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಆಳಂದ ತಾಲೂಕು ಅಧ್ಯಕ್ಷ ಸಚಿನ್ ಜಿ ಲೋಕಾಣಿ ಮಾನ್ಯ ಅಣ್ಣರಾಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಸಚಿನ್ ಜಿ ಲೋಕಾಣಿ ಕರ್ನಾಟಕ ರಕ್ಷಣಾ ವೇದಿಕೆ ಆಳಂದ ತಾಲೂಕು ಅಧ್ಯಕ್ಷರು ಈ ಸಂದರ್ಭದಲ್ಲಿ ಲಾಯಕ್ ಅಲಿ ಬೆಳಮಗಿ, ಮಲ್ಲು ಬಿರಾದರ್, ಅರುಣ್ ಕೆರಮಗಿ, ರೋಹಿತ್ ಕೆರಳ್ಳಿ, ಒಬ್ಬಳ್ಳು ಬಲಿರಾಮ್ ರಾಥೋಡ್, ಸಾಗರ್ ಕಡಗಂಚಿ, ಸಿದ್ದು ಬಿರಾದರ್, ಮಹದೇವ್ ಬಿರಾದರ್, ವಿಲಾಸ್ ಕರಹರಿ, ಗಣೇಶ್ ನರೋಣ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜರಣಪ್ಪ ಬಿ ತಳವಾರ್, ನ್ಯೂಸ್ 26 ಕನ್ನಡ, ಚಿಂಚೋಳಿ.
ಎಲ್ಲ ಬೋರ್ಡ್ ನೋಡ್ರಿ, ಇಂಗ್ಲೀಷ್ ಅವ ಸರ್ ಅಷ್ಟು ರೀ. ಇದು RSBI ಜರ ಪರಿಹಾರ ಮಾಡ್ರಿ, ಅವ್ರಿಗೆ ಮನೆ ಕೊಡ್ಬೇಕಂತೇಳಿ ಏನೋ ಕಾರಣಕ್ಕೆ ಆಗಿಲ್ಲ. ಈಗ ಬರ್ತೇವೆ. ಮುಂದಿನ 22 ತಾರೀಕಿಗೆ ನಾವು ಕಾರ್ಯಕ್ರಮ ತಗೋತೇವೆ. ಆ ಟೈಮಿಂಗ್ ತನಕ ಸರ್ kannada ಬೋರ್ಡ್ ಬೀಳ್ತಾರೆ ಸರ್. ಈಗ ಆಳಂದಲ್ಲಿ ಎಲ್ಲ ಬೋರ್ಡ್ಗಳು ದುಕಾನ್ ಅಂಗಡಿ ಮೇಲೆಲ್ಲ ಇಂಗ್ಲೀಷ್ನಾಗ ಅಷ್ಟು. ಒಂದ್ಸತಿ ನಿಮ್ಮ
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.